ಸುಮಾರು 600 ವರ್ಷಗಳ ಹಿಂದೆ ನಾಲ್ಕು ಗಡಿಗೋಪುರಗಳ ನಡುವೆ ಇದ್ದ ಬೆಂಗಳೂರು ನಗರ ಈಗ ಅನಂತ ಕನಸುಗಳ ಸಿಲಿಕಾನ್ ಸಿಟಿಯಾಗಿ ವಿಜೃಂಭಿಸುತ್ತಿದೆ. ಈ ಭವ್ಯ ಬೆಳವಣಿಗೆಗೆ ಮೂಲ ಕಾರಣ ನಾಡಪ್ರಭು ಕೆಂಪೇಗೌಡರು. ಅವರ ದೂರದೃಷ್ಟಿ ಮತ್ತು ಜನಪರ ಆಡಳಿತದ ಫಲವಾಗಿಯೇ ಬೆಂಗಳೂರು ದಟ್ಟ ಕಾಡಿನಿಂದ IT ಹಬ್ವರೆಗೂ, ಮಣ್ಣಿನ ಕೋಟೆಗಳಿಂದ ಮೆಗಾ ಸಿಟಿಯವರೆಗೂ ಮತ್ತು ಪೇಟೆಗಳಿಂದ ಸ್ಟಾರ್ಟ್ಅಪ್ ಕೇಂದ್ರಗಳವರೆಗೂ ಸಮೃದ್ಧವಾದ ನಮ್ಮ ಜನಪರ ಸರ್ಕಾರಕ್ಕೆ ಸದಾ ಗೌಡರ ದೂರದೃಷ್ಟಿಯ ಫಲವಾಗಿ ನಿರ್ಮಿತವಾದ ಅನೇಕ ಕೆರೆಗಳು ಇಂದಿಗೂ ಬೆಂಗಳೂರಿಗೆ ಜೀವನಾಡಿ. ಇದನ್ನೇ ಆಧರಿಸಿ ನಮ್ಮ ಸರ್ಕಾರವು ಕೆರೆಗಳ ಪುನರುಜ್ಜೀವನ ನಿರ್ವಹಣೆ ಯೋಜನೆಗಳ ಮೂಲಕ ನಗರದ ಜಲಭದ್ರತೆಯನ್ನು ಬಲಪಡಿಸಿ ಆಧುನಿಕ ವಾಣಿಜ್ಯಕ್ಕೆ ಬುನಾದಿ ಹಾಕಿದ್ದರು. ಅವರ ಈ ಮುನ್ನೋಟದಿಂದಾಗಿಯೇ ಬೆಂಗಳೂರು ಜಾಗತಿಕ ವಾಣಿಜ್ಯ ಕೇಂದ್ರವಾಗಿ ಬೆಳೆದಿದೆ. ಅದೇ ಮಾದರಿಯಲ್ಲಿ ನಮ್ಮ ಸರ್ಕಾರವು ಸುಗಮ ವ್ಯಾಪಾರ ಮತ್ತು ವಿಶ್ವದರ್ಜೆಯ ಮೂಲಸೌಕರ್ಯ ಒದಗಿಸುವ ಮೂಲಕ ಬೆಂಗಳೂರನ್ನು ಜಾಗತಿಕ ವಾಣಿಜ್ಯ ನಕ್ಷೆಯಲ್ಲಿ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತಾರೆ. ತಮ್ಮ ಆಡಳಿತದಲ್ಲಿ ಎಲ್ಲಾ ಸಮುದಾಯಗಳನ್ನು ಸಮಾನವಾಗಿ, ಸಾಮಾಜಿಕ ನ್ಯಾಯ, ಸಮಾನ ಅವಕಾಶ ಮತ್ತು ಸೌಹಾರ್ದಯುತ ಸಮಾಜ ನಿರ್ಮಾಣಕ್ಕೆ ಆದ್ಯತೆ ನೀಡುವ ಮೂಲಕ ಕೆಂಪೇಗೌಡರ ಅದೇ ಆದರ್ಶವನ್ನು ಕೆಂಪೇಗೌಡರ 516ನೇ ಜಯಂತಿಯ ಈ ಆದರ್ಶ ಆಡಳಿತ, ದೂರ ಬೆಂಗಳೂರಿಗೆ ನೀಡಿದ ಅನನ್ಯ ಕೊಡುಗೆಗಳನ್ನು ನಾವೆಲ್ಲರೂ ಆದರದಿಂದ ಸ್ಮರಿಸೋಣ.